ನಿಧಾನ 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 ನಿಧಾನಕ್ಕೆ ಬನ್ನಿ.
ಬಸ್ಸುಗಳು, ಕಾರುಗಳು ಎಲ್ಲ ಬರ್ತವೆ, ಸ್ಕೂಲ್ ಬಸ್ಸುಗಳೆಲ್ಲ ಬರ್ತವೆ ಸ್ವಲ್ಪ ಈ ಕಡೆಗೆ. ಬಸ್ಸುಗಳೆಲ್ಲ ಓಡಾಡ್ತಾ ಇದ್ದಾವೆ. ಭಾರಿ ತೊಂದರೆ ಇದೆ ಸರ್. ಎಲ್ಲ ಇಲ್ಲೇ ಸ್ಟಾಕ್ ಸ್ವಾಮಿ ನೀರು. ಇಲ್ಲಿಂದ ತಿರ್ಗಿ ಅಲ್ಲಿಗೆ ಹೋಗಿ ನಿಂತ್ಕೊಂತವೆ.
ಆ ಕಡೆಗೆ.
ಅಲ್ಲೊಂದು ಸಮುದ್ರ ಆಗುತ್ತೆ, ಆ ಗುಡಿ ಆಗುತ್ತೆ. ಈ ಕಡೆಯಿಂದ ಜಾಸ್ತಿ ಆಗಿರೋ ಆ ಕಡೆ ಹೋಗುತ್ತೆ.
Okay, right.
ಇದೆಲ್ಲ ಈ ಥರ ಕಂಪ್ಲೇಂಟ್ ಇದೆ. ಇದನ್ನ ರಾಜೇಶ್, ಪಿ ರಾಜೇಶ್ ಅಂತ ಹೇಳ್ಬಿಟ್ಟು ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ. ಯುವಕರಿದ್ದಾರೆ. ಇಂಥವ್ರು ನಮ್ಗೆಲ್ಲರಿಗೂ ಸಹಕಾರ ಕೊಡ್ಬೇಕಂತೇಳಿ ಅವ್ರನ್ನ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಓ, ಅಂದರೆ ಅವ್ರು ಬಂದು ಸ್ಥಳಕ್ಕೆ ಬಂದು ಈ ಸಮಸ್ಯೆನ ಬಗೆಹರಿಸ್ಬೇಕಂತ ಕೇಳ್ಕೊಂತ ಇದ್ದಾರೆ ನೀವು.
ಹೌದು ಸರ್, ಅವ್ರು ಬಂದು ವೀಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾಲ್ವೇಷನ್ ಮಾಡ್ಕೊಡ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ರೈಟ್.
ನಮ್ಮ ಪುರಸಭಾ ಅಧಿಕಾರಿಗಳ ಚರ್ಮ ದಪ್ಪವಂತೆ, ಕಿವಿ ಕೇಳಿಸೋದಿಲ್ಲಂತೆ. ಯಾಕಪ್ಪ ಅಂದರೆ ರಾಜ್ಯದಾದ್ಯಂತ ಡೆಂಗೂ ಜ್ವರ, ಮಲೇರಿಯಾ, ವಾಂತಿ ಭೇದ ಪ್ರಕರಣಗಳಿಂದ ಸಾರ್ವಜನಿಕರು ಹೈರಾಣಾಗುತ್ತಿದ್ದಾರೆ. ಪಾವಗಡ ಪಟ್ಟಣದ ಧರ್ಮವರಂ ಲೇಔಟ್ನ ನಿವಾಸಿಗಳು ಕಳೆದ 2 ತಿಂಗಳಿಂದ ಈ ಒಂದು ಚರಂಡಿಯ ನೀರು ಉಗ್ರ ನರಸಿಂಹಪ್ಪನವರ ಲೇಔಟ್ನಿಂದ ಧರ್ಮವರಂ ಲೇಔಟ್ಗೆ ಚರಂಡಿ ನೀರು ಹರಿದು ಬರ್ತಿದ್ದು ಸಾಂಕ್ರಾಮಿಕ ರೋಗಗಳು ಹರಡುತ್ತಿವೆ. ದಯವಿಟ್ಟು ಈ ಒಂದು ಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ, ಈ ಒಂದು ನಮಗೆ ಮುಕ್ತಿ ಕೊಡಿ ಎಂದು ಮನವಿ ಮಾಡಿಕೊಂಡಿದ್ದರೂ ಸಹ ಇಲ್ಲಿವರೆಗೂ ಯಾವುದೇ ರೀತಿಯಾದ ಕ್ರಮ ಕೈಗೊಂಡಿಲ್ಲ ಎಂದು ಧರ್ಮವರ್ಮ ಲೇಔಟ್ನ ನಿವಾಸಿಗಳು ಅಲವತ್ತುಕೊಂಡಿದ್ದು ಹೀಗೆ.
ಯಾರು ಕರೆಕ್ಟಾಗಿ.
ತಿಂಗಳಷ್ಟೇ ಒಂದು ಉಗ್ರ ನರಸಿಂಹಪ್ಪ ಲೇಔಟ್ನಲ್ಲಿ BCM ಇಲಾಖೆಗೆ ಸೇರಿದ 100 ಜನ ಹೆಣ್ಣು ಮಕ್ಕಳು ವಾಸ ಇರುವ ವಸತಿ ನಿಲಯ ಪ್ರಾರಂಭ ಮಾಡಲಾಗಿದೆ. ಈಗಾಗಲೇ ಈ ಒಂದು ವಸತಿ ನಿಲಯದಲ್ಲಿ ಹೆಣ್ಣು ಮಕ್ಕಳು ವಾಸ ಮಾಡ್ತಾ ಇದ್ದಾರೆ. ಈ ಒಂದು ಹೆಣ್ಣು ಮಕ್ಕಳ ವಸತಿ ನಿಲಯ ಮುಂಭಾಗದಿಂದಲೇ ಈ ಒಂದು ಉಗ್ರ ನರಸಿಂಹಪುರ ಲೇಔಟ್ನಿಂದ ತ್ಯಾಜ್ಯ ಹರಿದು ಬರುತ್ತಿದೆ. ಒಂದು ವೇಳೆ ಈ ಹೆಣ್ಣು ಮಕ್ಕಳಿಗೆ ಏನಾದರೂ ಡೆಂಗ್ಯೂ ಜ್ವರ, ವೈರಲ್ ಫೀವರ್ ಅಟ್ಯಾಕ್ ಆದರೆ ಆ ದೇವರೇ ಗತಿ. ಇನ್ನು ಈ ಒಂದು ಚರಂಡಿಯ ನೀರು ಉಗ್ರ ನರಸಿಂಹಪ್ಪ ಲೇಔಟ್ನಿಂದ ಹರಿದು ಬಂದು ಧರ್ಮವರಂ ಲೇಔಟ್ನ ಮುಖ್ಯ ರಸ್ತೆಗೆ ಸೇರಿ ದೊಡ್ಡ ಗುಣಿಯಾಗಿದೆ.
ಈ ನೀರು ಈಗ ಇದೆಲ್ಲ ಸೀದಾ ಬಂದು ಹಿಂಗೆ ಚರಂಡಿಗೆ ಹೋಗ್ತಾ ಇರೋದು ಇದು. ಚರಂಡಿ ರೋಡಿಗೆ. ಹಾಂ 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 ಹಾಂ.
ವಾಹನ ಸವಾರರಂತೂ ಈ ಒಂದು ಗುಂಡಿಯನ್ನು ದಾಟುವುದು ಹರಸಾಹಸ ಪಡಬೇಕಾಗಿದೆ.
ಹ್ಞೂ ಹ್ಞೂ. ಬಹುಶಃ ಎಷ್ಟು ದಿನಗಳಿಂದ ಇದೆ ಈ ಥರ ನೀರು ಬರ್ತಾ ಇರೋದು ಇದು ಈ ಚರಂಡಿ?
ಸುಮಾರು 6 ತಿಂಗಳಿಂದ ಇದೆ ಸರ್.
6 ತಿಂಗಳಿಂದ.
6 ತಿಂಗಳಿಂದ ಇದೆ.
ಇಷ್ಟಕ್ಕೆ ಮೊದಲು ಈ ನೀರು ಯಾವ ಕಡೆ ಬಿಟ್ಟಿದ್ರು ಅವರು?
ಏನಾದ್ರೆ ಹಾಸ್ಟೆಲ್ ಇದೆಯೋ ಅಲ್ಲೇ ನೀರು ಇಂಗ್ತಾ ಇತ್ತು ಅಂತೇಳಿ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಇನ್ಫಾರ್ಮೇಶನ್, ಹೆಲ್ತ್ ಇನ್ಸ್ಪೆಕ್ಟರ್ ಅವರೇ ಹೇಳಿದಾರೆ ನಮಗೆ.
ಹಾಂ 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 ಹಾಂ. ಅಂದರೆ ಇವರು ಹಾಸ್ಟೆಲ್ದು ನೀರೇನು ಬಿಟ್ಟಿಲ್ವಲ್ಲ ಈ ಕಡೆಗೆ?
ಹಾಸ್ಟೆಲ್ ಹತ್ರ ಹಾಸ್ಟೆಲ್ ನೀರು ಬಿಟ್ಟಿಲ್ಲ.
ಬಿಟ್ಟಿಲ್ಲ ಅವರು, ಅದನ್ನು ಬೇರೆ ಇದು ಮಾಡ್ಕೊಂಡಿದ್ದಾರೆ.
ಹಾಸ್ಟೆಲ್ ಅವ್ರಿಗೆ ಸೇಫ್ಟಿ ಸಂಪ್ ಇದೆಯಂತೆ, ಅದರಲ್ಲಿ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಇದೆಲ್ಲ ಉಗ್ರ ನರಸಿಂಹಪ್ಪ ಲೇಔಟ್ ಮನೆಗಳಿಂದ ಬಂದಿರತಕ್ಕಂಥ ಚರಂಡಿ. ಹಾಸ್ಟೆಲ್ ಪ್ರಾರಂಭ ಆಗಿದೆ, BCM hostel?
Hostel ಪ್ರಾರಂಭ ಆಗಿದೆ ಸರ್. ಈ ತರ ತ್ಯಾಜ್ಯ ಎಲ್ಲ ಇದ್ರೆ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡು 100 ಜನ ಹೆಣ್ಮಕ್ಳು ಇರ್ತಾರೆ ಅಂತೇಳಿ ಹೇಳಿದ್ದಾರೆ.
ಹೆಣ್ಮಕ್ಳೆಲ್ಲ ಇದ್ದಾರೆ? ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳೆಲ್ಲ? ಇಲ್ಲಿ. ಹಾಂ ಹಾಂ
ಮತ್ತೆ ಎಲ್ಲರ ಆರೋಗ್ಯನೂ ಕಾಪಾಡಬೇಕಾಗಿರೋದು ಬೇಕಾಗುತ್ತಲ್ವಾ?
ಹ್ಞೂ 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 ಯಾವುದು ಹಾಸ್ಟೆಲ್ ಇದು ಹೆಣ್ಮಕ್ಳು? BCM Devaraju Arasu.
Devaraju Devaraju Hostel.
ಹಾಂ ಹಾಂ ಹಾಂ
ಹಿಂದುಳಿದವ್ರಿಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಮಾಡಿದ್ದಾರೆ.
ಓಕೆ, ಈಗ ನೀವು ಹೇಳ್ತಾ ಇರೋದು ಆ ಹೆಣ್ಮಕ್ಳಿಗೂ ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋ ಮಟ್ಟದಲ್ಲಿ ಹೇಳ್ತಾ ಇದ್ದೀರಾ ನೀವು.
ನೂರಕ್ಕೆ ನೂರು, ನೂರಕ್ಕೆ ನೂರು ತೊಂದರೆ ಆಗುತ್ತೆ.
ಹಾಂ
ಎಲ್ಲರ ಆರೋಗ್ಯವನ್ನು ಸುರಕ್ಷತೆ ಪಡಿಸ್ಬೇಕಂತೇಳಿ.
ಹ್ಞೂ ಈಗ ಕೊನೆಗೆ ಏನು ಒತ್ತಾಯ ಮಾಡ್ತೀರಾ ನೀವು?
ಏನು ಚರಂಡಿ ಮಾರ್ಗ ಮಾಡಿಕೊಡ್ರಿ ಅಂತೇಳಿ ಮನವಿ ಮಾಡ್ತೀವಿ ಅಷ್ಟೇ.
ಹಾಂ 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 ಈಗ ಲೇಔಟ್ಗಳು ಮಾಡ್ತಂಥ ಸಂದರ್ಭದಲ್ಲಿ ಅವರು ಆ ಪ್ಲ್ಯಾನಲ್ಲಿ ಚರಂಡಿ ನೀರು ಎಲ್ಲಿ ಕಳಿಸ್ಬೇಕು, ಚರಂಡಿ ಎಲ್ಲಿ ಮಾಡಬೇಕು ಅನ್ನತಕ್ಕಂಥದ್ದೆಲ್ಲ ಸೇರಿರುತ್ತೆ, ಸೇರಿಸಿರುತ್ತೆ.
ಎಲ್ಲ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. DC ಆಫೀಸ್ಗೂ DC ಕಚೇರಿಗೂ ಹೋಗಿರುತ್ತೆ, AC ಕಚೇರಿಗೂ ಹೋಗಿರುತ್ತೆ, ಮುನ್ಸಿಪಾಲ್ಟಿ ಅವ್ರ ಹತ್ರ ಪ್ಲಾನು ಎಲ್ಲ ಇರುತ್ತೆ.
ಹಾಂ
ಅದನ್ನು ಯಾರು ಹೆಂಗೆ ಕ್ರಮ ತಗೊತಾ ಇದ್ದಾರೆ, ಹೆಂಗೆ ಮಾಡಿದ್ದಾರೆ ಅಂತ ನೋಡೋರು ಇರಲ್ಲ.
ಇಂಪ್ಲಿಮೆಂಟ್ ಯಾರು ಮಾಡೋದಿಲ್ಲ.
ಇಂಪ್ಲಿಮೆಂಟೇಷನ್ ಏನಿರಲ್ಲ, ಪೇಪರ್ ಮೇಲೆ ಎಲ್ಲ ಇರುತ್ತೆ, ಎಲ್ಲ ಇರುತ್ತೆ.
ಹ್ಞೂ ಎಲ್ಲ ಇರುತ್ತೆ. ಓಕೆ, ಈಗ ಕೊನೆಗೆ ನೀವು ಇದನ್ನು ಚರಂಡಿ ಮಾಡಿಕೊಡ್ಬೇಕಂತ ಒತ್ತಾಯ ಮಾಡ್ತಿದ್ದೀರಾ.
ಅಷ್ಟೇ ಸ್ವಾಮಿ, ಇನ್ನೇನು ಬೇರೆ ಏನಿಲ್ಲ.
ಹ್ಞೂ ಈ ನೀರು ಸರಾಗಾಗಿ ಹೋಗ್ಬೇಕು.
ಅಷ್ಟೇ, ಹೋಗ್ಬೇಕು. ಇಲ್ಲೆಲ್ಲಿ ನಿಂತ್ಕೋಬಾರ್ದು, ಎಲ್ಲಿ ಇದಾಗಬಾರ್ದು.
ಹಾಂ,
ಜಾನುವಾರುಗಳು ಬಂದು ನೀರು ಕುಡಿತಾ ಇದಾವೆ ಇದನ್ನ.
ಇಲ್ಲಿ ಚರಂಡಿ ನೀರು.
ಇದೇ ಚರಂಡಿ ನೀರನ್ನೇ ಜಾನುವಾರುಗಳು ನೀರು ಕುಡಿತಾ ಇದಾವೆ.
ಓ ಹೋ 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 ಹೋ. ಹಾಂ, ದನ ಎಮ್ಮೆ ಎಲ್ಲ ಸೇರ್ಕೊಂಬಿಟ್ಟು.
ಅದಕ್ಕೊಂದು ಇನ್ಫೆಕ್ಷನ್ ಆದರೆ ಸಾಕಲ್ವಾ ನಮ್ಗೆಲ್ಲರಿಗೂ ಹರಡೋಕ್ಕೆ.
100%, 100%. ಓಕೆ,
ನನ್ನ ಹೆಸರು ನಾಗರಾಜು, ಧರ್ಮಾರಂ ವಾರ್ಡು.
ಯಾವ ವಾರ್ಡ್ ಇದು? ಹೌದಾ? ಈ ನೀರು ಎಲ್ಲಿಂದ ಬರ್ತಾ ಇದೆ? ಚರಂಡಿ ನೀರಾ ಏನಿದು?
ಚರಂಡಿ ನೀರು, ಚರಂಡಿ ನೀರು ಸರ್.
ಎಲ್ಲಿಂದ ಬರ್ತಾ ಇರೋದು ಇದು?
ಮೇಲ್ಗಡೆಯಿಂದ ಸರ್ ಇದು, ಅದು ಉಗ್ನರಸಿಂಹಪುರ ಲೇಔಟಿಂದ.
ಹಾಂ ಹಾಂ,
ಆ ಲೇಔಟಿಂದ ಚರಂಡಿಗೆ ಬಿಡದೆ ಇವರು ಹೊರಗಡೆ ಬಿಟ್ಟಿದ್ದಾರೆ ಅವರು.
ಹೌದಾ?
ಹ್ಞೂ,
ಹ್ಞೂ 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 ಏನು ತೊಂದರೆ ಏನಾಗ್ತಿದೆ ಈಗ ನಿಮಗೀಗ?
ನಾವೆಲ್ಲ ಡೆಂಗಿ ಜ್ವರ ಬಂದು ಮಕ್ಕಳೆಲ್ಲ ಬಂದ್ಕೊಂಡು ಸುಮಾರು ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ದೀವಿ ಸರ್. ನಾವು ಹಾಸ್ಪಿಟ್ಲ್ಗೆ ಹೋಗಿ ಸುಮಾರು ಇವಾಗ ಸ್ವಲ್ಪ ಸ್ವಲ್ಪ ಮೇಲಾಗೈತೆ.
ಹಾಂ
ಇವಾಗ ದಿನ ಬಂದು ಬಂದು ಹೇಳ್ತಾನೆ ಇದ್ದೀವಿ ಮುನ್ಸಿಪಲ್ ಆಫೀಸ್ ಹತ್ರನು ಅರ್ಜಿ ಕೂಡ ಕೊಟ್ಟಿದ್ದೀವಿ.
ಹಾಂ ಹಾಂ
ಅವ್ರೇನು ನಮ್ಗೇನು ಹೇಳಿಲ್ಲ. ಅವರು ಟಪಾಲಲ್ಲಿ ಕೊಟ್ಟೋಗ್ರಿ, ಅದು ಕೊಟ್ಟೋಗ್ರಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ. ಇದು ಲೇಔಟ್ ಯಾವುದು? ಧರ್ಮವರಂ ಲೇಔಟಾ ಇದು?
ಧರ್ಮಾರಂ ಲೇಔಟ್.
ಓಕೆ, ಈಗ ಇದು ನಿವೇಶನನೇ.
ಇದು ನಿವೇಶನನೇ ಸರ್, ಇದು ನಿವೇಶನನೇ.
ಹಾಂ
ನಿವೇಶನ ಎಲ್ಲ ನೀರಾಗ್ಬಿಡ್ತಾ ಇದೆ. ಎಲ್ಲ ಈ ಥರ ಮಾಡಿದ್ರೆ ತ್ಯಾಜ್ಯನ ಅವರು ಹರ್ಕಟ್ಬೇಕು.
ಹ್ಞೂ ಹ್ಞೂ
ಸ್ವಚ್ಛ ಭಾರತ್ ಅಂತೇಳಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಎಲ್ಲ ಹೇಳಿದ್ದಾರೆ.
ಹ್ಞೂ
ಚೀಫ್ ಆಫೀಸರ್ಗೆ ಅರ್ಜಿ ಕೊಟ್ಟಿದ್ದೀವಿ, ಉತ್ತರ ಇಲ್ಲ.
ಹ್ಞೂ ಹ್ಞೂ ಓ, ನೀವು ಈಗಾಗಲೇ ಎಲ್ಲ ಇನ್ಫಾರ್ಮ್ ಮಾಡಿದ್ದೀರಾ ಪುರಸಭೆಗೆ?
ಹೆಲ್ತ್ ಇನ್ಸ್ಪೆಕ್ಟರ್ ಅವ್ರು ಉತ್ತರ ಕೊಟ್ಟಿಲ್ಲ. ಮಾಡಿಬಿಟ್ಟಿದ್ದೀವಿ, ಪುರಸಭೆಗೆಲ್ಲ ಮಾಡಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ.
ಹಾಂ,
JCB ತೊಗೊಂಡು ಬರ್ತೀವಿ ಅಂದರು, ಇಲ್ಲಿವರೆಗೂ ಇಲ್ಲ.
ಹೌದಾ?
1.5 ತಿಂಗಳಿಂದ ಈ ಸಮಸ್ಯೆ ಇದೆ.
ಒಂದೂವರೆ ತಿಂಗಳಿಂದ.
ಹೇಳ್ತಾನೆ ಇದ್ದೀವಿ.
ಹಾಂ
ರೋಡಿಗೆ ಬಿಟ್ಟಿದ್ದಾರೆ, ಅದನ್ನು ಹರ್ಕಟ್ಬೇಕು. ಡೆಂಗ್ಯೂ ಬರ್ತಾ ಇದೆ, ಮಲೇರಿಯಾ ಬರ್ತಾ ಇದೆ, ಎಲ್ಲರ ಹೆಲ್ತನ್ನ ಕಾಪಾಡಬೇಕಾಗಿರೋದು ನೀವು ಅಂತೇಳಿ ಹೇಳಿದ್ದೀವಿ.
ಹಾಂ ಹಾಂ ಹ್ಞೂ
ಯಾವುದೇ ಕ್ರಮ ಇಲ್ಲ, ಏನೂ ಇಲ್ಲ.
ಹ್ಞೂ
ಇದನ್ನ ದಯವಿಟ್ಟು ಮಾಡಿಕೊಡ್ಬೇಕು ಅಂತೇಳಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಕೇಳ್ತಾ ಇದ್ದೀವಿ.
ಈಗ ಈ ಏರಿಯಾದಲ್ಲಿ ಎಷ್ಟು ಮನೆಗಳಿದೆ ಅಂತ ಕುಟುಂಬ, ಈ ಕುಟುಂಬ?
ಇಲ್ಲೆಲ್ಲ ಒಂದು 40 ಮನೆಗಳಿದಾವೆ ಸರ್. ಎಲ್ಲ ಒಂದು 40 ಮನೆಗಳಿದಾವೆ.
ಈಗ ಅಲ್ಲಿ ರಸ್ತೆಗೆ ನೀರಿದೆಯಲ್ಲ, ಅದು ಈ ಚರಂಡಿ ನೀರೇನಾ ಇದು?
ಅದೆಲ್ಲ ಚರಂಡಿ ತ್ಯಾಜ್ಯನೇ.
ಚರಂಡಿ ನೀರು.
100ಕ್ಕೆ 100 ಚರಂಡಿ ತ್ಯಾಜ್ಯನೇ. ಇಲ್ಲಿಂದ ಹೋಗ್ತಾ ಇದೆ, ಇಲ್ಲಿಂದ ಹೋಗ್ತಾ ಇದೆ, ಇಲ್ಲೇ ಕಾಣಿಸುತ್ತೆ.
ಕಾಣಿಸುತ್ತೆ ನೋಡಿ.
ಪಾಚಿ ಕಟ್ಬಿಟ್ಟಿದೆ, ಒಂದೆರಡು ತಿಂಗಳಿಂದ ಓಡ್ತಾ ಇದೆ ಇದೆಲ್ಲ.
ಇದು ಉಗ್ರ ನರಸಿಂಹಪ್ಪ ಲೇಔಟಿಂದ ಬಿಟ್ಟಿರ್ತಕ್ಕಂಥ ಚರಂಡಿನ ಇದು?
ಅಲ್ಲಿಂದ ಬಂದಿರೋ ಇದೆಲ್ಲ.
ಬಂದಿರತಕ್ಕಂಥದ್ದು. ಹಾಂ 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 ಹಾಂ
ಅಲ್ಲಿಂದ ಬಂದಿರೋ ತ್ಯಾಜ್ಯನೇ. ಇದೆಲ್ಲ ಈ ಥರ ಕಂಪ್ಲೇಂಟ್ ಇದೆ. ಇದನ್ನ ರಾಜೇಶ್, ಪಿ ರಾಜೇಶ್ ಅಂತ ಹೇಳ್ಬಿಟ್ಟು ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ. ಯುವಕರಿದ್ದಾರೆ. ಇಂಥವ್ರು ನಮ್ಗೆಲ್ಲರಿಗೂ ಸಹಕಾರ ಕೊಡ್ಬೇಕಂತೇಳಿ ಅವ್ರನ್ನ ಸವಿ
ನೋಡೋಣ, ಹೇಗಲಾದರೂ ಈ ಒಂದು ಚರಂಡಿಯ ವ್ಯವಸ್ಥೆಯನ್ನು ಕಲ್ಪಿಸಿ ಧರ್ಮವರಂ ಲೇಔಟ್ ನಿವಾಸಿಗಳಿಗೆ ಮುಕ್ತಿ ದೊರಕಿಸಿಕೊಡ್ತಾರೆ ಪುರಸಭಾ ಅಧಿಕಾರಿಗಳು ಎಂಬುದನ್ನು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.